Friends, welcome back to SunithasChannel. ಇವತ್ತಿನ ತೋಟ ಇವತ್ತಿನ ವಿಡಿಯೋದಲ್ಲಿ ಅಗಡಿ ತೋಟಕ್ಕೆ ಹೋಗಿರುವಂಥ ಒಂದು ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋವಂಥ ವ್ಲಾಗ್ ಅಂತಲೇ ಹೇಳ್ಬೋದು. ನೋಡ್ಲಿಕ್ಕಂತೂ ಸಖತ್ತಾಗಿತ್ತು, ಹಾಗೆ ಎಂಜಾಯ್ನೂ ಅಷ್ಟೇ ಚೆನ್ನಾಗಿ ಮಾಡಿದ್ವಿ. ಅಮೇಝಿಂಗ್ ಪ್ಲೇಸ್ ಅಂತಲೇ ಹೇಳ್ಬೋದು. ಬನ್ನಿ ಹಾಗಿದ್ರೆ ಯಾವ ರೀತಿಯಾಗಿದೆ, ಅಲ್ಲಿ ಏನೆಲ್ಲ ಇದೆ ಫೆಸಿಲಿಟೀಸು, ಹಾಗೆ ಯಾವ ಊರುಗಳಿಗೆ ಹತ್ತಿರ ಆಗುತ್ತೆ, ಮತ್ತು ಅದ್ರ ಒಳಗಡೆ ಇರುವಂಥ ಫೀಸ್ ಎಷ್ಟು, ಏನು ಎತ್ತ ಅಂತ ನೋಡೋಣ. ನೋಡಿ, ನಾವು ನೈನ್ ತರ್ಟಿಗೆಲ್ಲ ಅಗಡಿ ತೋಟಕ್ಕೆ ರೀಚ್ ಆದ್ವಿ. ನಮ್ಮ ತಾಯಿಯೂರು ಬಂದುಬಿಟ್ಟು ದಾವಣಗೆರೆ. ನಾವು ಸಂಕ್ರಾಂತಿಗೆ ಹಾಲಿಡೇಸ್ ಅಂತಂದ್ಬಿಟ್ಟು ದಾವಣಗೆರೆಗೆ ಹೋಗಿದ್ವಿ. ಅಲ್ಲಿಂದ ಫ್ಯಾಮ್ಲಿ ಎಲ್ಲರೂ ನಾವು ಅಗಡಿ ತೋಟಕ್ಕೆ ಹೋಗಿದ್ವಿ. ದಾವಣಗೆರೆಯಿಂದ ಅಗಡಿ ತೋಟಕ್ಕೆ ಒಂದೂವರೆ ತಾಸಾಗುತ್ತೆ. ಹುಬ್ಳಿಯಿಂದನೂ ಹತ್ತಿರ ಆಗುತ್ತೆ. Haveri ಡಿಸ್ಟಿಕ್ಕಲ್ಲಿರುವಂಥ ಪ್ಲೇಸ್ ಇದು. ಹಾಗೆ ನೋಡಿ, ನಮಗೆ ಡೋಲ್ ಡೋಲ್ ಹೊಡಿತಾ ನಮ್ಮನ್ನು welcome ಮಾಡ್ತಾರೆ. ಈ ರೀತಿ ಕೀಲು ಕುದುರೆ ಇರುತ್ತಲ್ವ, ಅಲ್ಲಿ ಅದನ್ನು ಬೇಕಂದರೆ ನಾವು ಹಾಕ್ಕೊಂಡ್ಬಿಟ್ಟು ಡ್ಯಾನ್ಸನ್ನು ಮಾಡ್ಬೋದು. ಹಾಗೆ ಸ್ವಲ್ಪ ಮುಂದೆ ಬಂದರೆ ಈ ರೀತಿ ಕಡಲೆ ಮಿಠಾಯಿ ಎಲ್ಲ ಕೊಡ್ತಾಯಿದ್ರು. ಸಾಂಪ್ರದಾಯಿಕ ಶೈಲಿಯಲ್ಲಿ welcome ಮಾಡ್ತಾ ಇದ್ದಾರೆ. ಹಾಗೆ ನೋಡಿ, ಎಲ್ಲ ಪ್ರತಿಯೊಬ್ಬ ಮಗುವಿಗೂ, ಚಿಕ್ಕ ಮಗುವಿಂದ ಹಿಡಿದು ದೊಡ್ಡವ್ರಿಗೆಲ್ಲರಿಗೂ ಸಹ ಕುಂಕುಮ ಇಟ್ಬಿಟ್ಟು ಆರತಿ ಮಾಡ್ತಾರೆ. ತುಂಬಾ ಇಷ್ಟ ಆಯಿತು. ಸ್ಟಾರ್ಟಿಂಗಲ್ಲೇ ನಮಗೆ ಈ ರೀತಿ welcome ಮಾಡ್ತಾಯಿದ್ರೆ. ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಅವರಿಗೆ one twenty rupees, ten rupees ಎಷ್ಟಾದರೂ ಕೊಟ್ಬಿಟ್ಟು ಬರ್ಬೋದು. ಹಾಗೆ ನೋಡಿ, ಮುಂದೆ ಬಂದರೆ ಈ ರೀತಿ ತೆಂಗಿನ ಗರಿಯಲ್ಲಿ ಮಾಡಿರೋಂಥ ಕಿರೀಟಗಳನ್ನೆಲ್ಲ ಹಾಕ್ಕೊಂಡು ಫೋಟೋ ತಗೋಬೋದು. ಅವರೇ ಅಲ್ಲೇ ಮಾಡಿರ್ತಾರೆ. ಹಾಗೆ ನೋಡಿ, ಸ್ವಲ್ಪ ಮುಂದೆ ಬಂದರೆ ಈ ರೀತಿಯಾಗಿದೆ. ಟಿಕೆಟ್ ಕೌಂಟರ್ ಸಿಗುತ್ತೆ. ಟಿಕೆಟ್ ಕೌಂಟರ್ ಸಿಗುತ್ತೆ. ಅದರ ಎದುರುಗಡೆನೆ ನಮಗೆ welcome drink ಸಹ ಇರುತ್ತೆ. ತುಂಬ ಜನ ಇದ್ದರು. ನಾವು ಸಂಡೇ ಆಗಿದ್ರೆ ಸಂಡೇ ಹೋಗಿರೋದ್ರಿಂದ ತುಂಬಾ ರಶ್ ಆಗಿತ್ತು. ಹಾಗೆ ಇಲ್ಲಿ ಒಬ್ಬರು ಈ ಕಾಲಿಗೆ ಈ ರೀತಿ ಕೋಲನ್ನ ಕಟ್ಕೊಂಡು ನಿಂತ್ಕೊಂಡಿರ್ತಾರೆ. ಬೇಕು ಅಂದರೆ ನಿಮಗೆ ಫೋಟೋಸ್ ಎಲ್ಲ ತೆಗೆಸ್ಕೋಬೋದು ಅವ್ರಿಂದ ಅವ್ರ ಜೊತೆ ಹೋಗ್ಬಿಟ್ಟು ನಿಂತ್ಕೊಂಡು.
ನಾವು ಸಹ ಎಲ್ಲ ಫೋಟೋ ತೆಗೆಸ್ಕೊಂಡು ನಾವು ಆನ್ಲೈನಲ್ಲೇ ಬುಕ್ ಮಾಡ್ಕೊಂಡಿದ್ವಿ. ಆನ್ಲೈನ್ ಆನ್ಲೈನಲ್ಲಿ ಬುಕ್ ಮಾಡಿಕೊಂಡ್ರೆ ನಮಗೆ ಸೆವೆನ್ ಹಂಡ್ರೆಡ್ ಆಗುತ್ತೆ. ಅಲ್ಲೇ ಹೋಗಿ ಬುಕ್ ಮಾಡಿಕೊಂಡ್ರೆ ಸೆವೆನ್ ಫಿಫ್ಟಿ ಆಗುತ್ತೆ. ಎಲ್ಲರಿಗೂ ಈ ರೀತಿ ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡಿರ್ತೀವಲ್ಲ ಫೋನಲ್ಲಿ, ಅದನ್ನು ತೋರಿಸ್ಬಿಟ್ಟು ಈ ರೀತಿ ಅವರು ಸ್ಟ್ರಿಪ್ಸನ್ನು ಕೈಗೆ ಹಾಕ್ತಾರೆ ನೋಡಿ. ಅದು ಹಾಕ್ಕೊಂಡು ಮುಂದೆ ಬಂದರೆ ಈ ರೀತಿ ಎಳ್ಳು ಬೆಲ್ಲ ಎಲ್ಲ ಕೊಡ್ತಾ ಇರ್ತಾರೆ. ಸಂಕ್ರಾಂತಿ ಹಬ್ಬ ಅಂತ ಏನಲ್ಲ, ಯಾವಾಗಲೂ ಅಷ್ಟೇ ಅಂತ ಪ್ರತಿ ಟೈಮ್ಗೆ ಹೋದಾಗೂ ಸಹ ಈ ರೀತಿ ಎಳ್ಳು ಬೆಲ್ಲನೆಲ್ಲ ಕೊಡ್ತಾರೆ. ಹಾಗೆ ಸ್ವಲ್ಪ ಮುನ್ ಎದುರುಗಡೆನೆ ನಮಗೆ welcome drink ಸಹ ಇತ್ತು. ತುಂಬಾ ಚೆನ್ನಾಗಿತ್ತು welcome drink. ಕುಡಿತಾ ಕುಡಿತಾ ತುಂಬಾ ಖುಷಿ ಆಯಿತು. ಸಾಂಪ್ರದಾಯಿಕ ಶೈಲಿಯಲ್ಲಿ, ಉತ್ತರ ಕರ್ನಾಟಕದ ಶೈಲಿಯಲ್ಲಿ ನಮ್ಮನ್ನು welcome ಮಾಡಿದ್ದು. ಹಾಗೆ ಈ ರೀತಿ ಎಲ್ಲ ತುಂಬ ಹಳೆ ಕಾಲದ ತಿಂಡಿಗಳಾಗಿ ಎಲ್ಲದನ್ನು ಸಹ ತುಂಬಾ ಚೆನ್ನಾಗಿ ಅನಿಸ್ತಾ ಇತ್ತು. ಹಾಗೆ ಮುಂದೆ ಹೋಗೋಣ ಅಂತಂದ್ಬಿಟ್ಟು ಹೊರಟ್ವಿ. ತೋಟದಲ್ಲಂತೂ ಸಖತ್ತಾಗಿ ಒಂದೊಳ್ಳೆ ಫೀಲಿಂಗ್ ಸಿಗ್ತಾಯಿತ್ತು ಫೋಟೋ ತೆಗೆಸ್ಕೊಳೋದಕ್ಕಾಗಲಿ. ಬಾದಾಮಿ ಗಿಡ ಹಾಗೆ ಗೋಡಂಬಿ ಗಿಡಗಳೆಲ್ಲ ತುಂಬ ಚಿಕ್ಕದಾಗಿ, ಅಂದರೆ ಹೈಟ್ ತುಂಬ ಇಲ್ಲದೇ ತುಂಬ ಚಿಕ್ಕ ಚಿಕ್ಕದಾಗಿತ್ತು. ಫೋಟೋಸ್ ಎಲ್ಲ ತೆಗೆಸ್ಕೊಳಕ್ಕೆ, ಮಕ್ಕಳು ಆಟ ಆಡಲಿಕ್ಕೂ ಸಹ ತುಂಬಾ ಚೆನ್ನಾಗಿ ಅನಿಸ್ತಾ ಇತ್ತು. ನಾವು ಸಹ ಎಲ್ಲರೂ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಮುಂದೆ ಹೋದ್ವಿ. ಹಾಗೆ ಸ್ವಲ್ಪ ಮುಂದೆ ಬಂದರೆ ಈ ರೀತಿ ಕಲ್ಲಂಗಡಿ ಹಣ್ಣೆಲ್ಲ ಫ್ರೆಶ್ ಆಗಿ ಅವಾಗವಾಗೆ ಕಟ್ ಮಾಡಿ ಕೊಡ್ತಾರೆ. ಅನ್ಲಿಮಿಟೆಡ್ ಆಗಿ ಎಷ್ಟು ಬೇಕಾದರೂ ತಿನ್ಬೋದು. ತುಂಬಾ ಸಖತ್ತಾಗಿತ್ತು. ಫ್ಯಾಮ್ಲಿ ಜೊತೆ ಹೋದರೆ ಈ ಎಂಜಾಯ್ಮೆಂಟ್ ಅಂತೂ ತುಂಬಾ ಸಖತ್ತಾಗಿ ಖುಷಿಯಾಗುತ್ತೆ. ನಾವು ಹೋಗಿದ್ದು ಸಂಕ್ರಾಂತಿ ಟೈಮಲ್ಲಿ ಆಗಿರೋದ್ರಿಂದ ಆ ಸಂಕ್ರಾಂತಿ ಫೀಲಿಂಗ್ ಒಂದು ಒಳ್ಳೆ ಹಬ್ಬದ ಊಟ ಸಿಕ್ತಾಗಾಯಿತು. ಫ್ಯಾಮ್ಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿದಾಗೂ ಆಯಿತು. ಹಾಗೆ ಸ್ವಲ್ಪ ಮುಂದೆ ಬಂದು ಕಬ್ಬಿನ ಗಾಣ ಇದೆ ಅಂದ್ಕೊಂಡು ಅದಕ್ಕೂ ಹೋಗೋಕ್ಕೂ ಮುಂಚೆ ಒಂದು ನಮಗೆ ಈ ರೀತಿ ಒಂದು ಅಡ್ವೆಂಚರಸ್ ಗೇಮ್ ಸಿಕ್ತು. ಅದನ್ನು ಮುಗಿಸ್ಕೊಂಡು ಆಮೇಲೆ ಆ ಕಡೆ ಹೋಗೋಣ ಅಂತ ಅಂದ್ಬಿಟ್ಟು ಮತ್ತು ಈ ಗೇಮ್ನ ಆಡಲಿಕ್ಕೆ ಹೊರಟ್ವಿ. ನೋಡಿ, ಈ ರೀತಿ ಎಲ್ಲ ಕೋಲ್ಗಳ ಥರ ಇರುತ್ತೆ, ಅದನ್ನು ಅದ್ರ ಮೇಲೆ ಹತ್ಕೊಂಡು ಹತ್ಕೊಂಡು ಮೇಲೆ ಹೋಗಬೇಕು. ತೀರಾ ಚಿಕ್ಕ ಮಕ್ಕಳಿಗೆ ಹತ್ತಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ತುಂಬ ಏಜ್ ಆಗಿರೋರು ಸಹ ಹತ್ತಲಿಕ್ಕೆ ಕಷ್ಟ ಆಗುತ್ತೆ. ಒಂದು ಸ್ವಲ್ಪ ಪರವಾಗಿಲ್ಲ ಆಟ ಆಡ್ತೀವಿ ಅನ್ನೋಂಥವ್ರು ಆರಾಮಾಗಿ ಆಟ ಆಡ್ಕೋಬೋದು. ಈ ರೀತಿ ಗೇಮ್ಸ್ನೆಲ್ಲ ಸಾಮಾನ್ಯವಾಗಿ ನಾವು ಎಲ್ಲಿ ಹೋಗ್ಲಿಕ್ಕೆ ಆಗೋದು, ಆಟ ಆಡ್ಲಿಕ್ಕೆ ಆಗೋದಿಲ್ಲ. ಈ ರೀತಿ ಒಂದು ಒಂದೊಳ್ಳೆ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ಮಕ್ಕಳು ಸಹ ಫಸ್ಟ್ ಟೈಮ್ ಆಡಬೇಕಾದ್ರೆ ಸ್ವಲ್ಪ ಹೆದರ್ಕೊಂಡ್ರು, ಆಮೇಲೆ ಎರಡು ಮೂರು ಸರಿ ಆರಾಮಾಗಿ ಆಟ ಆಡ್ಕೊಂಡು ಬಂದರು. ಮಧ್ಯದಲ್ಲಿ ಎಲ್ಲೂ ಇಳಿಲಿಕ್ಕೆ ಜಾಗ ಇರೋದಿಲ್ಲ.
ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಒಂದು ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ಮನೇಲಿದ್ದರೆ ಅವ್ರ ಜೊತೇಲಿ ನಾವು ಸಹ ಫೋನ್ ನೋಡಿಕೊಂಡು ಅದು ಇದು ಮಾಡ್ತಾ ಟೈಮ್ ವೇಸ್ಟ್ ಮಾಡ್ಕೊತಾ ಇರ್ತೀವಿ. ಈ ರೀತಿ ಮಕ್ಕಳ ಜೊತೆ ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಇದು ಒಂದೊಳ್ಳೆ ಪ್ಲೇಸ್ ಅಂತಲೇ ಹೇಳ್ತೀನಿ. ಈ ಪ್ಲೇಸ್ ಬಂದುಬಿಟ್ಟು ಹುಬ್ಳಿ ಮತ್ತು ಧಾರವಾಡ ಕಡೆಯಿಂದನೂ ಹತ್ತಿರ ಆಗುತ್ತೆ. ಚಿತ್ರದುರ್ಗ, ದಾವಣಗೆರೆ, ಹರಿಹರ, ಈ ರಾಣೆಬೆನ್ನೂರು ಈ ಸೈಡ್ ಏನಿದೆ ಅಲ್ವಾ, ಅಲ್ಲಿಂದ ಬರಲಿಕ್ಕೆ ತುಂಬಾ ಹತ್ತಿರ ಆಗಿರೋವಂಥ ಪ್ಲೇಸ್ ಅಂತಲೇ ಹೇಳ್ಬೋದು. ಹಾಗೆ ನೋಡಿ, ನಾವು ಮುಂದೆ ಬಂದ್ವಿ. ಈಗ ಕಬ್ಬಿನ ಗಾಣಕ್ಕೆ ಹೋಗ್ತಾ ಇದ್ದೀವಿ. ತೋಟದಲ್ಲಿ ಮಕ್ಕಳು ಆಟ ಆಡ್ತಾ ಇದ್ರೇ ಚೆಂದ, ಏನು ಸಖತ್ತಾಗಿ ಖುಷಿ ಖುಷಿಯಾಗಿ ಆಟ ಆಡಿಕೊಂಡು ಮುಂದೆ ಹೋಗ್ತಾ ಇದ್ವಿ. ಹಾಗೆ ನೋಡಿ, ಸಾಂಪ್ರದಾಯಿಕ ಶೈಲಿಯಲ್ಲಿ ಕಬ್ಬಿನ ಗಾಣ ಅಂತೆ. ಇಲ್ಲಿ ನಾವು ಎಷ್ಟು ಜನ ಇದ್ದೀವಿ ಅಂತ ಹೇಳಿದರೆ ಅಷ್ಟು ಕಬ್ಬಿನ ರಸವನ್ನು ತೆಗೀಲಿಕ್ಕೆ ನಮಗೇನೆ ಹೇಳ್ತಾರಂತೆ. ಇಲ್ಲಿ ತುಂಬ ಫ್ಯಾಮ್ಲಿ ಇರೋದ್ರಿಂದ ತುಂಬ ಹೊತ್ತು ವೇಟ್ ಮಾಡಬೇಕಿತ್ತು. ಹಾಗಾಗಿ ನಾವು ಸ್ವಲ್ಪ ಹೊತ್ತು ವೇಟ್ ಮಾಡಿ ಜಸ್ಟ್ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡು ಹೊರ ಮುಂದ್ಗಡೆ ಹಾಗೇ ಅವರೇ ಕಬ್ಬಿನ ಜ್ಯೂಸನ್ನು ಕೊಡ್ತಾಯಿದ್ರು, ಅದನ್ನೇ ಕುಡ್ಕೊಂಡು ಮುಂದೆ ಹೋದ್ವಿ. ಇದು ನೋಡಲಿಕ್ಕೆ ಚೆಂದ, ಅಷ್ಟೊಂದು ನೋಡಲಿಕ್ಕೆ ಖುಷಿ ಆಗ್ತಾಯಿತ್ತು ತುಂಬಾ. ಇದನ್ನೆಲ್ಲ ಈಗಿನ ಕಾಲದ ಮಕ್ಕಳು ಯಾರೂ ಸಹ ನೋಡೇ ಇರೋದಿಲ್ಲ. ಇದನ್ನೆಲ್ಲ ನೋಡಿ ಅವರು ಸಹ ತುಂಬ ಖುಷಿಯಾಗಿ ನೋಡ್ತಾಯಿದ್ರು, ಎಂಜಾಯ್ ಮಾಡ್ತಾಯಿದ್ರು. ನಮ್ಮಣ್ಣ, ಅತ್ತಿಗೆ ಇವರೆಲ್ಲರೂ ಸಹ ಒಂದ್ಸರಿ ಟ್ರೈ ಮಾಡೋಣ ಅಂತಂದ್ಬಿಟ್ಟು ತಿರುಗಿಸ್ತಾಯಿದ್ರು. ನಾನು ಸಹ ಜಾಯ್ನ್ ಆಗಿದೆ ಅದರಲ್ಲೇ. ಹಾಗೆ ಕಬ್ಬಿನ ಜ್ಯೂಸನ್ನು ಕುಡ್ಕೊಂಡು ಮುಂದೆ ಹೋದ್ವಿ. ತುಂಬಾ ಫ್ರೆಶ್ ಆಗಿತ್ತು ಜ್ಯೂಸ್ ಮಾತ್ರ. ಹಾಗೆ ಮುಂದೆ ಬಂದರೆ ನೋಡಿ, ಈ ರೀತಿ ಹಳೆ ಕಾಲದಲ್ಲಿರುವಂಥ ಹಂಚಿನ ಮನೆಗಳು, ಉತ್ತರ ಕರ್ನಾಟಕದ ಬಟ್ಟೆಗಳೆಲ್ಲ ಹಾಕ್ಕೊಳ್ಲಿಕ್ಕೆ ಸಿಗ್ತಾಯಿತ್ತು. ಯಾವ ರೀತಿ ಬ ಸೀರೆಗಳೆಲ್ಲ ಮತ್ತು ಮೇಲ್ಗಡೆನೇ ಇರೋ ಡ್ರೆಸ್ ಮೇಲೇ ಹಾಕ್ಕೊಳೋ ರೀತಿಯಲ್ಲಿ ಹಾಕ್ಕೊಂಡು ಈ ರೀತಿ ಫೋಟೋಸ್ ಎಲ್ಲ ತೆಗೆಸ್ಕೊಬೋದಿತ್ತು. ಒಲೆ, ಹಂಚು, ಈ ಪಾತ್ರೆಗಳೆಲ್ಲ ಇತ್ತಲ್ವ, ಲಟ್ಸೋದು, ಚಪಾತಿ ಮಣಿ, ಇದೆಲ್ಲ ಸುಮ್ಮನೆ ಅದನ್ನು ಇಟ್ಕೊಂಡ್ಬಿಟ್ಟು ಈ ರೀತಿ ಮಾಡೋ ರೀತಿಯಲ್ಲಿ ಫೋಟೋಸ್ ಎಲ್ಲ ತೆಗೆಸ್ಕೊಬೋದು. ತುಂಬಾ ಚೆನ್ನಾಗಿ ಅನಿಸುತ್ತೆ. ಫೋಟೋ ಶೂಟ್ ಎಲ್ಲ ಮಾಡ್ಕೋಬೇಕು ಅಂದರೂ ಸಹ ಇಲ್ಲಿ ಒಂದು ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ಹಾಗೆ ನೋಡಿ, ಅದ್ರ ಎದುರುಗಡೆನೇ ತಿಂಡಿ ಹಾಲಿತ್ತು. ತಿಂಡಿ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಹೊರಟ್ವಿ. ತಿಂಡಿಗೆ ಏನೇನೆಲ್ಲ ಇದೆ ಅಂತ ನೋಡೋಣ ಬನ್ನಿ. ನೋಡಿ, ಅಲ್ಲೇ ಬಿಸಿ ಬಿಸಿಯಾಗಿರುವಂಥ ಮಿಲೆಟ್ ದೋಸೆ, ಒಂದು ಮೂರು ನಾಲ್ಕು ಪ್ಲೇಸಲ್ಲಿ ಈ ರೀತಿ ಬಿಸಿ ಬಿಸಿಯಾಗಿ ದೋಸೆಗಳನ್ನೆಲ್ಲ ಹಾಕ್ತಾ ಇರ್ತಾರೆ.
ತಿಂಡಿಗೆ ಮಾತ್ರ ಒಂದೇ ಥರನೇ ದೋಸೆ, ಚಟ್ನಿ ಮತ್ತು ಬೆಲ್ಲ, ಬೆಲ್ಲದ ಪುಡಿ, ಸ್ವಲ್ಪ ತುಪ್ಪ ಈ ರೀತಿ ಕೊಡ್ತಾಯಿದ್ರು. ಎಷ್ಟು ಬೇಕಾದರೂ ದೋಸೆನ ಹಾಕಿಸ್ಕೋಬೋದು, ಅನ್ಲಿಮಿಟೆಡ್ ಆಗಿ ತಿನ್ಬೋದು. ಇಲ್ಲಿನೂ ಸಹ ದೋಸೆ ಹಾಕ್ತಾಯಿದ್ದಾರೆ ನೋಡಿ. ಆ ಚಟ್ನಿ ಅಂತೂ ಒಂದು ಸ್ಪೆಷಲ್ ಆಗಿತ್ತು ನೋಡಿ. ತುಪ್ಪ, ಬೆಲ್ಲದ ಪುಡಿ, ಆರ್ಗ್ಯಾನಿಕ್ ಬೆಲ್ಲ ಅಂತೆ, ಸಖತ್ತಾಗಿತ್ತು ಮಾತ್ರ ಟೇಸ್ಟು. ಈ ಕಾಂಬಿನೇಷನಲ್ಲಿ ನಾನ್ಯಾವತ್ತೂ ಟ್ರೈ ಮಾಡಿರಲಿಲ್ಲ. ತುಂಬಾ ಸಖತ್ತಾಗಿರೋ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಎಲ್ಲರೂ ಫ್ಯಾಮ್ಲಿ ಎಲ್ಲ ಒಂದೇ ಜಾಗದಲ್ಲಿ ಕುತ್ಕೊಂಡು ಈ ರೀತಿ ಎಂಜಾಯ್ ಮಾಡ್ತಾಯಿದ್ವಿ. ಹಾಗೆ ತಿಂಡಿ ತಿಂದು ಸ್ವಲ್ಪ ಮುಂದೆ ಹೋದ್ವಿ. ಈ ರೀತಿ ಎಲ್ಲ ಫೋಟೋ ಮಾಡ್ಕೊಳ್ಲಿಕ್ಕೆಲ್ಲ ತರಕಾರಿಗಳನ್ನೆಲ್ಲ ಇಟ್ಬಿಟ್ಟು ಈ ರೀತಿ ತೂಕ ಮಾಡಲಿಕ್ಕೆ ಇಟ್ಟಿದ್ದು, ತಕ್ಕಡಿ ಎಲ್ಲ ಇಟ್ಟಿದ್ರು. ಮಕ್ಕಳು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತೆಲ್ಲ ಕುತ್ಕೊಂಡು ತೂಕ ಮಾಡ್ತಾಯಿದ್ರು. ಅವ್ರಿಗೂ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಹಾಗೆ ಮುಂದೆ ಬಂದ್ವಿ. ನಾವು ಒಂದು ಕೆ ಜಿನ ಏನು ಬೇಕು ಎಲ್ಲ ಸುಮ್ಮ ಸುಮ್ಮನೆ ರೇಗಿಸ್ತಾ ರೇಗಿಸ್ತಾ ಕೇಳ್ತಾಯಿದ್ರು ಮಕ್ಕಳು. ಅಲ್ಲಿ ಉತ್ತರ ಕರ್ನಾಟಕದ ಡ್ರೆಸ್ ಎಲ್ಲ ಇತ್ತಲ್ವ, ಅದನ್ನೆಲ್ಲ ಹಾಕ್ಕೊಂಡು ಈ ರೀತಿಯಾಗಿ ಬೇಕು ಅಂದರೆ ಫೋಟೋಸ್ ಎಲ್ಲ ತೆಗೆಸ್ಕೋಬೋದು. ಹಾಗೆ ಅದ್ರ ಪಕ್ಕದಲ್ಲೇ ಮೆಹಂದಿ ಎಲ್ಲ ಹಾಕ್ತಾಯಿದ್ರು. ಬೇಕು ಅಂದರೆ ಮೆಹಂದಿನೂ ಸಹ ಹಾಕಿಸ್ಕೋಬೋದು. ಹಾಗೆ ಬಳೆಗಳನ್ನ ಹಾಕ್ತಾರೆ, ಬಳೆ ಶಾಸ್ತ್ರನೂ ಸಹ ಮಾಡ್ತಾರಂತೆ. ನಾವು ಸಹ ಬಳೆಗಳನ್ನೆಲ್ಲ ಹಾಕಿಸ್ಕೊಂಡ್ವಿ. ಅದ್ರ ಪಕ್ಕದಲ್ಲೇ ಇದು ಇತ್ತು, ಈ ರೀತಿಯಾಗಿ ಸೇಲಿಗೆ ಇಟ್ಟಿದ್ರು ನೋಡಿ, ಗೌರಿ ಮಹಿಳಾ ಗೃಹ ಮಾಡ್ ಉದ್ಯೋಗ ಅಂತ ಅಂದ್ಬಿಟ್ಟು. ಅಲ್ಲಿ ಒಳಗಡೆ ಹೋದ್ವಿ, ಏನೆಲ್ಲ ಇದೆ ಅಂತ ನೋಡೋಣ ಅಂತ. ನೋಡಿ, ಈ ರೀತಿ ತೋರಣಗಳೆಲ್ಲ ಇತ್ತು. ಹಾಗೆ ಚಿಕ್ಕ ಮಕ್ಳಿಗೆ ಬೇಕಾಗಿರೋಂಥ ಲಂಗ ಜಾಕೆಟು ಆ ರೀತಿ, ಮತ್ತು ದೊಡ್ಡವ್ರಿಗೆ ಸ್ಯಾರೀಸ್ ಇತ್ತು, ಇಳಕಲ್ ಸ್ಯಾರೀಸ್ ಎಲ್ಲ ಇತ್ತು. ತುಂಬ ಕಡಿಮೆ ಪ್ರೈಸ್ ಅಂತಲೂ ಹೇಳಲಿಕ್ಕಾಗಲ್ಲ, ಫೈವ್ ಹಂಡ್ರೆಡಿಂದ ಒಂದು ಟೂ ತೌಸಂಡ್ವರೆಗೂ ಸ್ಯಾರೀಸ್ ಇದ್ವು. ನಮ್ಮ ಅತ್ತಿಗೆಯವರು ಸಹ ಒಂದು ಎರಡು ಮೂರು ಸ್ಯಾರೀಸ್ ತೊಗೊಂಡ್ರು, ಅವ್ರಿಗೂ ಸಹ ಹೆಲ್ಪ್ ಮಾಡ್ದಾಗುತ್ತೆ ಅಂತ ಅಂದ್ಬಿಟ್ಟು. ತುಂಬಾ ಚೆನ್ನಾಗಿತ್ತು ಸ್ಯಾರೀಸು ಸಹ. ಈ ಬ್ಯಾಗ್ಗಳು ತುಂಬಾ ಖುಷಿ ಆಗ್ತಾಯಿತ್ತು ನೋಡ್ತಾಯಿದ್ರೆ. ಮಾಮೂಲಿ ಉಳಿದಿರೋಂಥ ಬಟ್ಟೆಯಲ್ಲೆಲ್ಲ ಉಳಿದಿರೋಂಥ ಬ್ಯಾಗ್ಗಳೆಲ್ಲ ಇದ್ವು. ಇಲ್ಲಿ ಮೇಲಿರುವಂಥ ವಸ್ತುಗಳನ್ನೆಲ್ಲ ಅವರು ಸೇಲಿಗಾಗಿ ಇಟ್ಟಿರಲಿಲ್ಲ, ಜಸ್ಟ್ ಅದನ್ನು ನೋಡ್ಲಿಕ್ಕಷ್ಟೇ ಇಟ್ಟಿದ್ದು.
ಹಾಗೆ ನೋಡಿ, ಅದ್ರ ಪಕ್ಕದಲ್ಲಿ ಬರ್ತಾ ಇದ್ದರೆ ಈ ರೀತಿ ಕೈಮಗ್ಗ ಎಲ್ಲ ಇತ್ತು. ನಾವು ಸಹ ಅಷ್ಟೇ ಸಿಟಿಯಲ್ಲಿ ಬೆಳೆದಿರ್ತೀವಿ, ಇವನ್ನೆಲ್ಲ ನಾವು ನೋಡೇ ಇರೋದಿಲ್ಲ. ಮಿಷಿನ್ಗಳ ಈಗಿನ ಕಾಲದಲ್ಲಿ ಸೀರೆಗಳೆಲ್ಲ ಮಿಷಿನೆಲ್ಲ ಎಣಿತಾ ಇರ್ತಾರೆ, ಅದನ್ನೆಲ್ಲ ನೋಡಿರ್ತೀವಿ. ಆದರೆ ಈ ರೀತಿ ಕೈಮಗ್ಗನೆಲ್ಲ ನೋಡಿರೋದಿಲ್ಲ. ಮಕ್ಳಿಗೂ ತೋರಿಸ್ದಾಗ ಆಗುತ್ತೆ, ನಾವು ಸಹ ನೋಡಿದಾಗ ಆಗುತ್ತೆ. ಒಂದೊಳ್ಳೆ ಎಕ್ಸ್ಪೀರಿಯೆನ್ಸ್ ಮಾತ್ರ. ಬಂದರೆ ಅಗಡಿ ತೋಟಕ್ಕೆ ಬಂದರೆ ಒಂದೊಳ್ಳೆ ಎಕ್ಸ್ಪೀರಿಯೆನ್ಸ್ ಸಿಗುತ್ತೆ. ಹಾಗೆ ನೋಡ್ತಾ ಪಕ್ಕದಲ್ಲಿ ಹೋದ್ವಿ. ಹಾಗೆ ಹೋಗ್ ಹೋಗ್ತಾ ಇರಬೇಕಾದ್ರೆ ಇಲ್ಲಿ ನಮಗೆ ಹೆಡ್ ಮಸಾಜ್ ಎಲ್ಲ ಮಾಡೋದೆಲ್ಲ ಇತ್ತು. ಒಬ್ಬರಿಗೆ ಟ್ವೆಂಟಿ ರುಪೀಸ್ ಅಂತೆ ಮಾಡಿಸ್ಕೋಬೋದಿತ್ತು. ಯಾರೆಲ್ಲ ಮಾಡಿಸ್ಕೊಳೋಕೆ ಇಂಟ್ರೆಸ್ಟ್ ಇದ್ದರೆ ಮಾಡಿಸ್ಕೊತಾರೆ. ಹಾಗೆ ಸ್ವಲ್ಪ ಮುಂದೆ ಬಂದರೆ ಮಕ್ಕಳಿಗೆ ಆಡಲಿಕ್ಕೆ ಈ ರೀತಿ ಜೋಕಾಲಿ ಎಲ್ಲ ಇತ್ತು, ಸೀಸಾನೂ ಇತ್ತು, ಇನ್ನೊಂದು ಸ್ವಲ್ಪ ಗೇಮ್ಗಳು ಇದ್ವು. ಈ ರೀತಿ ಎಲ್ಲ ಆಟ ಆಡಿಸ್ಕೊಂಡ್ವಿ ಸ್ವಲ್ಪ ಹೊತ್ತು. ದೊಡ್ಡವರು ಸಹ ಆಟ ಆಡ್ಬೋದಿತ್ತು. ಎಷ್ಟು ಚೆನ್ನಾಗಿರುತ್ತಲ್ವ ಈ ರೀತಿ. ಎಷ್ಟು ವರ್ಷಗಳಾಗ್ಬಿಟ್ಟಿರುತ್ತೆ ನಾವು ಸಹ ಆಟ ಆಡದೆ. ಈ ರೀತಿ ತೋಟದಲ್ಲಿ ಆಟ ಆಡೋದು ಅಂದರೆ ಸುಮ್ಮನೆನಾ, ಖುಷಿ ಅಂದರೆ ಖುಷಿ ಆಗಿಬಿಟ್ಟಿತ್ತು. ಅದು ಆಟ ಆಡಿಕೊಂಡು ಅಲ್ಲೇ ಎದುರುಗಡೆನೇ ಈ ರೀತಿ ಸೋಡಾ ಸೋಡಾ ಕೊಡ್ತಾಯಿದ್ರು. ಈ ಶಾಪ್ ನೋಡಲಿಕ್ಕೆ ಕಲರ್ಫುಲ್ ಆಗ್ತಾಯಿತ್ತು. ಏನಿದೆ ಅಂತ ನೋಡ್ಬಿಟ್ಟು ಒಳಗಡೆ ಹೋದ್ವಿ. ಈ ರೀತಿ ಫ್ರೆಶ್ ಆಗಿ ಸೋಡಾ ಮಾಡಿ ಕೊಡ್ತಾಯಿದ್ರು. ನೋಡಿ ಯಾವ ರೀತಿ ಆಗಿದೆ. ಒಂದು ಹಳ್ಳಿಗೆ ಹೋದರೆ ಯಾವ ರೀತಿ ಅನಿಸುತ್ತೋ ಆ ರೀತಿ ಅನಿಸ್ಬಿಡುತ್ತೆ. ಅಲ್ಲೇ ಶಾಪ್ಗಳಿದ್ದ ಹಾಗೆ ಈ ರೀತಿ ಮನೆಗಳೆಲ್ಲ ಇರುತ್ತೆ, ಹಂಚಿನ ಮನೆ ಥರ. ತುಂಬಾ ಖುಷಿ ಆಗುತ್ತೆ. ಆ ಮನೆ ಒಳಗಡೆ ಹೋದರೆ ತಂಪು ಅನಿಸುತ್ತೆ. ಎಷ್ಟೇ ಬಿಸಿಲಲ್ಲಿಂದ ಬಂದ್ರೂ ಸಹ ಒಂದೊಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ಹಾಗೆ ನಾವು ಈ ರೀತಿಯಾದಂಥ ಉತ್ತರ ಉತ್ತರ ಭಾರತದ ಡ್ರೆಸ್ಸನ್ನು ಹಾಕ್ಕೊಂಡ್ವಿ. ಅಲ್ಲೇ ಸಿಗುತ್ತೆ. ಲೇಡೀಸ್ಗೆ ಹಂಡ್ರೆಡ್ ರುಪೀಸು, ಬಾಯ್ಸ್ಗೆ ಒಂದು ಒನ್ ಫಿಫ್ಟಿ ಅಂತ ಅನಿಸುತ್ತೆ. ಈ ರೀತಿ ಬಟ್ಟೆಗಳನ್ನೆಲ್ಲ ಇತ್ತು. ಮಣಿಪುರ್ ಬಟ್ಟೆಗಳು ಸಹ ಇತ್ತು. ಅವರೇ ಜ್ಯುವೆಲರಿ ಅದನ್ನೆಲ್ಲ ಹಾಕಿ ಕೊಡ್ತಾರೆ. ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ಅದಕ್ಕೆ ತಕ್ಕ ಹಾಗೆ ಒಂದೊಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ಕ್ರಿಯೇಟ್ ಮಾಡಿ ಕೊಡ್ತಾರೆ. ತೋಟದಲ್ಲೂ ಸಹ ಬೇ ಬೇಕು ಅಂದರೆ ಹೋಗ್ಬಿಟ್ಟು ಫೋಟೋಸ್ ಎಲ್ಲ ತೆಗೆಸ್ಕೋಬೋದು. ನಾವು ರೀಲ್ಸ್ ಎಲ್ಲ ಮಾಡ್ಕೊಂಡ್ವಿ ಒಂದು ಸ್ವಲ್ಪ. ಫ್ಯಾಮ್ಲಿ ಫ್ಯಾಮ್ಲಿ ಎಲ್ಲರೂ ಸೇರಿಕೊಂಡು ಒಂದಿಷ್ಟು ಫೋಟೋಸ್ ಎಲ್ಲ ತಗೊಂಡು ಎಂಜಾಯ್ ಮಾಡಿದ್ವಿ.
ಹಾಗೆ ನೋಡಿ, ಅದನ್ನೆಲ್ಲ ಮುಗಿಸ್ಕೊಂಡು ಮಕ್ಕಳು ಸ್ವಿಮ್ಮಿಂಗ್ ಪೂಲಲ್ಲಿ ಸ್ವಿಮ್ಮಿಂಗ್ ಮಾಡ್ತೀವಿ ಅಂತಂದರು. ಹಾಗಾಗಿ ಅಲ್ಲಿ ಕರ್ಕೊಂಡು ಹೋದ್ವಿ. ಈ ಸ್ವಿಮ್ಮಿಂಗ್ ಪೂಲ್ ಬರೀ ಚಿಕ್ಕ ಮಕ್ಳಿಗೆ ಮಾತ್ರ ಇತ್ತು. ಅವರಷ್ಟೇ ಆಟ ಆಡ್ಕೊಂಡ್ರು ಸ್ವಲ್ಪ ಹೊತ್ತು. ಅದು ಮುಗಿಸ್ಕೊಂಡು ರಾಗಿ ಅಂಬ್ಲಿ ಕೊಡ್ತಾಯಿದ್ರು ಅಲ್ಲಿ. ಅಲ್ಲಿ ರಾಗಿ ರಾಗಿ ಅಂಬ್ಲಿ ತೊಗೊಳಕ್ಕೆ ಅಂತ ಹೋದ್ವಿ. ಅಲ್ಲೇ ನೋಡಿ ಈ ರೀತಿ ಚಕ್ಲಿ ಹಪ್ಪಳ ಎಲ್ಲ ಇಟ್ಟಿದ್ರು. ಅದನ್ನು ಸಹ ತಗೊಂಡು ಪಕ್ಕದಲ್ಲೇ ಚಿಗ್ಳಿನೂ ಸಹ ಕೊಡ್ತಾಯಿದ್ರು. ಚಿಗ್ಳಿ ಅಂತೂ ಸಖತ್ತಾಗಿತ್ತು. ಒಬ್ಬೊಬ್ಬರು ಮೂರು ನಾಲ್ಕು ಸಹ ತಿಂತಾಯಿದ್ವಿ. ತುಂಬಾ ಫ್ರೆಶ್ ಆಗಿತ್ತು. ನೋಡಿ, ರಾಗಿ ಅಂಬ್ಲಿನೂ ಸಹ ಕೊಡ್ತಾಯಿದ್ರು. ರಾಗಿ ಅಂಬ್ಲಿ ಎಷ್ಟು ಬೇಕಾದರೂ ಕುಡಿಬೋದಿತ್ತು. ಒಂದು ಒಳ್ಳೆ ಫ್ಲೇವರ್, ಮಸಾಲೆ ಫ್ಲೇವರ್ ಬರ್ತಾಯಿತ್ತು ರಾಗಿ ಅಂಬ್ಲಿಯಲ್ಲಿ. ಅದನ್ನೆಲ್ಲ ಕುಡಿದ್ಬಿಟ್ಟು ಚಿಗ್ಳಿ ಎಲ್ಲ ತಿನ್ಕೊಂಡ್ವಿ. ಅಲ್ಲೇ ರೇನ್ ಡ್ಯಾನ್ಸು ಇತ್ತು, ಅದನ್ನೆಲ್ಲ ಮಾಡ್ಕೊಂಡ್ವಿ ಎಲ್ಲರೂ ಸೇರಿಕೊಂಡು. ನಾವು ಯಾವ ಹಾಡನ್ನು ಕೇಳ್ತೀವೋ ಆ ಮ್ಯೂಸಿಕನ್ನು ಅವರು ಹಾಕ್ತಾಯಿದ್ರು. ಡಿ ಜೆ ಮ್ಯೂಸಿಕ್ಕಿಗೆ ಕುಣಿಲಿಕ್ಕೆ ಬರದೇ ಇರೋರು ಸಹ ಕುಣಿಬೇಕು ಅನಿಸುತ್ತೆ. ತುಂಬಾ ಖುಷಿಯಾಗಿ ಎಂಜಾಯ್ ಮಾಡಿದ್ವಿ ಫ್ಯಾಮ್ಲಿ ಎಲ್ಲರೂ. ಹಾಗೆ ರೈನ್ ಡ್ಯಾನ್ಸ್ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಡ್ರೆಸ್ ಚೇಂಜ್ ಮಾಡಲಿಕ್ಕೆಲ್ಲ ವ್ಯವಸ್ಥೆ ಇರುತ್ತೆ ಮನೆಗಳ ಥರ. ಒಂದು ಎಕ್ಸ್ಟ್ರಾ ಡ್ರೆಸ್ಸನ್ನು ತಗೊಂಡು ಬರಬೇಕಾಗುತ್ತೆ. ಡ್ರೆಸ್ ಚೇಂಜ್ ಮಾಡಿಕೊಂಡು ನಾವು ಊಟಕ್ಕೆ ಹೊರಟ್ವಿ. ಊಟ ಮಾತ್ರ ಅಮೇಝಿಂಗ್ ಅಂತಲೇ ಹೇಳ್ಬೋದು. ಉತ್ತರ ಕರ್ನಾಟಕದ ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ, ಚಟ್ನಿ ಪುಡಿ, ಮೊಸರನ್ನ, ಬೆಣ್ಣೆ, ತುಪ್ಪ ಸಖತ್ತಾಗಿತ್ತು. ಸ್ವೀಟು ಸಹ ಅಷ್ಟೇ, ಶೇಂಗಾ ಹೋಳಿಗೆ ಇದೆಲ್ಲ ತಿಂದ್ಕೊಂಡು ಎಂಜಾಯ್ ಮಾಡಿಕೊಂಡು ಅದಾದಮೇಲೆ ಹಾರ್ಸ್ ರೈಡೆಲ್ಲ ಇತ್ತು. ಅದಾದಮೇಲೆ ಹಾರ್ಸ್ ಕಾರ್ಟಿನೂ ಇತ್ತು. ಅದನ್ನೆಲ್ಲ ಹತ್ತಿ ತೋಟನೆಲ್ಲ ಸುತ್ತಿಸ್ತಾರೆ.
ಇದೆಲ್ಲ ಮುಗಿಸ್ಕೊಂಡಾದಮೇಲೆ ಎತ್ತಿನ ಗಾಡಿನೂ ಇತ್ತು, ಅದನ್ನು ಸಹ ಹತ್ತಿದ್ವಿ. ನಾವು ಫ್ಯಾಮ್ಲಿಯಿಂದ ಹದಿನೆಂಟು ಜನ ಬಂದಿದ್ದರಿಂದ ಎರಡು ಗಾಡಿ ಮಾಡ್ಕೊಂಡು ಎರಡು ಎತ್ತಿನ ಗಾಡಿನ ಹತ್ತಿದ್ವಿ. ಅಲ್ಲೇ ಊಟ ಎಲ್ಲ ಮುಗಿದ ಮೇಲೆ ಬಾಳೆಹಣ್ಣು ಸಹ ಕೊಟ್ಟರು, ಹಾಗೆ ಎಲೆ ಅಡಿಕೆನೂ ಸಹ ಕೊಟ್ಟರು. ಮಜ್ಜಿಗೆ ಸಹ ಇತ್ತು. ಮಜ್ಜಿಗೆ ಎಲ್ಲ ಕುಡಿದಾದ್ಮೇಲೆ ಕಡಲೆ ಗಿಡ ತಿನ್ನಲಿಕ್ಕೆ ಕೊಟ್ಟಿದ್ದರು. ಅದನ್ನೆಲ್ಲ ಕಡಲೆ ಗಿಡ ತಿನ್ಕೊಂಡು ತೋಟ ಎಲ್ಲ ಸುತ್ತಕೊಂಡು ಈ ರೀತಿ ಎತ್ತಿನ ಗಾಡಿ ಹತ್ತಿ ಹೋದರೆ ಹೇಗಿರುತ್ತೆ ಇಲ್ಲಿ, ಮಸ್ತ್ ಮಜಾ ಮಾಡಿದ್ವಿ.
ಹಾಂ, ಬಾ ಮಾಡ್ರಿ ಸರ್, ಹಿಡ್ಕೊರಿ ಗಟ್ಟಿಗೆ. ಹಾಯ್, ಹಗ್ಗ ಲೂಸ್ ಬಿಡಿ ಸರ್. ಹಾ,
ಎತ್ತಿನ ಗಾಡಿನ ಸ್ವಲ್ಪ ಹೊತ್ತು ನಮಗೆ ಓಡಿಸ್ಲಿಕ್ಕೆ ಕೊಟ್ಟಿದ್ರು.
ಏ ಬಾ,
ಒಂದು ಸ್ವಲ್ಪ ದೂರ ನಾವು ಓಡಿಸಾದ್ಮೇಲೆ ಅವರೇ ಓಡಿಸಿದ್ರು.
ಏ ಬಾ,
ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸು. ನಾವಂತೂ ಎತ್ತಿನ ಗಾಡಿ ಹತ್ತಿರೋದು ನೆನಪೇ ಇರಲಿಲ್ಲ.
ಬಾ.
ಫ್ಯಾಮ್ಲಿ ಜೊತೆ ಮಾತಾಡಿಕೊಂಡು ತೋಟದ ಮಧ್ಯದಲ್ಲಿ ಈ ರೀತಿ ಎತ್ತಿನ ಗಾಡಿಯಲ್ಲಿ ಹೋದರೆ ಅದ್ರ ಮಜಾನೇ ಬೇರೆ. ಎತ್ತಿನ ಗಾಡಿ ಎಲ್ಲ ಮುಗಿದ ಮೇಲೆ ಮಕ್ಕಳು ಈ ರೀತಿಯಾಗಿ ಸ್ಪೋರ್ಟ್ಸು ಗಾಡಿ ಇತ್ತು, ಅದನ್ನು ಸಹ ಆಟ ಆಡಿದ್ವು. ಎಲ್ಲರೂ ಸಹ ಈ ರೀತಿ ಗಾಡಿನ ಡ್ರೈವ್ ಮಾಡಿ ನೋಡಿದ್ವಿ. ಹೆಣ್ಮಕ್ಳು ಸಹ ಆರಾಮಾಗಿ ಓಡಿಸ್ಬೋದಿತ್ತು. ಚಿಕ್ಕ ಮಕ್ಕಳಿಗೆ ಅವರೇ ಒಬ್ಬರು ಹೆಲ್ಪ್ ಮಾಡ್ತಾರೆ. ಒಬ್ರಿಗೆ ಹಂಡ್ರೆಡ್ ರುಪೀಸ್ ಇದನ್ನು ಮಾತ್ರ, ಉಳಿದಿರೋದೆಲ್ಲ ಫ್ರೀಯಾಗೇ ಇತ್ತು. ಇದೊಂದು ಮಾತ್ರ ನಮಗೆ ಪೇ ಮಾಡಬೇಕಾಗಿತ್ತು. ಅದೆಲ್ಲ ಮುಗಿಸ್ಕೊಂಡು ಈ ರೀತಿ ಜಾನಪದ ಸಾಂಗಿಗೆ ಅವರೇ ಡ್ಯಾನ್ಸ್ ಮಾಡಿಸ್ತಾರೆ. ಮಧ್ಯದಲ್ಲಿ ಮೂರು ಜನ ಮ ಗಂಡು ಮಕ್ಕಳು ನಿಂತ್ಕೊಂಡು ಈ ರೀತಿ ಡ್ಯಾನ್ಸನ್ನು ಹೇಳ್ಕೊಡ್ತಾರೆ. ಅದೇ ರೀತಿಯಾಗಿ ಮಾಡಿದರೆ ಆಯಿತು. ಗಂಡು ಮಕ್ಕಳಿಗೂ ಸಹ ಅಷ್ಟೇ ಡ್ಯಾನ್ಸ್ ಮಾಡಿಸ್ತಾರೆ, ಫನ್ನಿ ಡ್ಯಾನ್ಸು. ಅದಾದಮೇಲೆ ಕೋಲಾಟನೂ ಮಾಡಿಸ್ತಾರೆ. ಮತ್ತು ಮ್ಯೂಸಿಕ್ ಮ್ಯೂಸಿಕಲ್ ಚೇರು ಸಹ ಆಟ ಆಡಿಸಿದ್ರು. ಕೆಲವೊಂದು ಪಿಕ್ಸನ್ನು ನಾನು ಮಿಸ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಚಿಕ್ಕದಾಗಿ ಮಡಿಕೆ ಮಾಡಲಿಕ್ಕೂ ಸಹ ಹೇಳ್ಕೊಡ್ತಾರೆ. ಮತ್ತು ಇನ್ನೇನು ಕೆಲವೊಂದಿಷ್ಟು ಗೇಮ್ನ ನಾವು ಸಹ ಮಿಸ್ ಮಾಡ್ಕೊಂಡ್ವಿ. ಅಗಡಿ ತೋಟದ ಒಳಗಡೆ ಬರೋದೊಂದೇ, ಬಂದ ಮೇಲೆ ಸಖತ್ತಾಗಿರುವಂಥ ಒಂದು ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ತುಂಬಾ ಎಂಜಾಯ್ ಮಾಡಿದ್ವಿ. ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸು. ಸೆವೆನ್ ಸೆವೆನ್ ಹಂಡ್ರೆಡ್ ಕೊಟ್ಟು ಬಂದರೂ ಸಹ ಪೈಸಾ ವಸೂಲ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಎಂಜಾಯ್ ಎಂಜಾಯ್ ಮಾಡಿದ್ವಿ.
ಕೆಲವೊಬ್ಬರಿಗೆ ಕುತ್ಕೊಂಡು ಮಾಡ್ಲಿಕ್ಕೆ ಆಗದೆ ಇರೋರು ಹಾಗೇನೆ ಸುಮ್ಮನೆ ಮಾಡಿದರು ನಿಂತ್ಕೊಂಡ್ಬಿಟ್ಟು. ಅದಾದಮೇಲೆ ಡೊಂಬರಾಟನೂ ಸಹ ಇತ್ತು. ಕೊನೆಯಲ್ಲಿ ಚು ಚುರುಮುರಿ ಮತ್ತು ಟೀ ಮತ್ತು ಕಾಫಿ ಜೊತೆ ಎಂಡ್ ಮಾಡಿದರು. ಮಾರ್ನಿಂಗ್ ನೈನ್ ತರ್ಟಿಯಿಂದ ಈವ್ನಿಂಗ್ ಫೈವ್ ತರ್ಟಿವರೆಗೂ ಸಹ ಇರುತ್ತೆ. ಪ್ರತಿಯೊಂದು ಆ್ಯಕ್ಟಿವಿಟೀಸು ಸಹ ತುಂಬ ಬ್ಯುಸಿಯಾಗಿ ಮಾಡಿಬಿಡ್ತಾರೆ ನಮ್ಮನ್ನು. ಕುಡಿಲಿಕ್ಕೆ, ತಿನ್ನಲಿಕ್ಕೆ ಎಲ್ಲದಕ್ಕೂ ಸಹ ಬೆಸ್ಟ್ ಅಂತಲೇ ಪ್ಲೇಸ್ ಅಂತ ಹೇಳ್ಬೋದು. ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಒಳ್ಳೆ ವಿಡಿಯೋ ಜೊತೆಗೆ ಭೇಟಿಯಾಗೋಣ. ಧನ್ಯವಾದಗಳು.